ಆ ಹೆಸರು ಏನು? ಮತ್ತೆ ನೀವು ಬಂಗಾರ ಗಿಂಡಿ ಬೆಳ್ಳಿ ಗಿಂಡಿ ಅಂದ್ರೆ ಇಲ್ ಇದನ್ನ ಇಲ್ಲತ್ತಾರ ಅವ್ರು.
ಮತ್ತೆ ಯಾಕಿಂಡಪ್ಪ
ಇವ್ರಿಗೊಂದು ಮಾತು ಹೇಳೋದ
ಬಾರಕ ಮನ್ಯಾಗ.
ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಇವ್ರಿಗೆ ಮಾತು ಏನು ಹೇಳೋದೈತಿಪ್ಪ ಅಂತ ಕೇಳಿದ್ರ,
ಹೌದು, ಯಾರು ಹೇಳಬೇಕತ್ತೀರಿ ಅವ್ರಿಗೆ ಮಾತಾ?
ಶೀತಾಳ ಬಿಂದಿಗೆಗೆ ಒಂದೇ ಹೆಸರು ಇಲ್ಲ, ಇದೇ ಐತಿ ಇದನ್ನೇ ಅನ್ಬೇಕಂತೇನು ಇಲ್ಲ, ಸಾವಿರಾರು ಹೆಸರುಗಳದಾವು.
ಇಲ್ಲ ಇಲ್ಲ,
ನೀವು ಶೀತಾಳ ಬಿಂದಿಗೆ ಬಿಟ್ಟು ಇನ್ನೊಂದು ಹೆಸರು ಐತತ್ತೀರಿ, ಹಂಗ ಇಲ್ಲದು.
ಅದಾವಲ್ಲ, ಇಲ್ಲ,
ಅದೇ ಒಂದು ಹೆಸರು ಕರೆಯುವುದಿಲ್ಲ.
ಹೌದಾ,
ಹೂವಿನ ಹಿಂದ ಹಿಂದಕ್ಕೆ ಹಿರಿಯರು ಹೂವಿನ ಬಿಂದಿಗೆ ಅಂತೇಳಿ ಕರ್ತೀರಿ, ಶೀತಾಳ ಬಿಂದಿಗೆ, ಬಂಗಾರ ಗಿಂಡಿ, ಎಲ್ಲಾರು ಎಲ್ಲಾರು ಒಂದೊಂದು ತರ ಅದಕ್ಕೆ ಹೆಸರು ಕರೀತಾರ.
ಹೌದು, ಮಣ್ಣಿನ ಕರಿತಾರ.
ಇದೇ ಹೆಸರು ಇಟ್ಟು ಯಾರು ಕರೀದಲ್ಲಿ ಇಂಥವ್ ಪ್ರಶ್ನೆ ಮಾಡ್ಲಕ್ಕ ಹೋಗಬೇಡ್ರಿ ನೀವು. ಅಮೋಘಸಿದ್ಧನ ಮಟ್ಟ ಮನಿ ಒಳಗೆ ಇಪ್ಪತ್ತೊಂದ ನೂರ ಒಂದು ನೂರ ಒಂದು ಮಂದ ಸಾವಿರದ ಏಳುನೂರ ನೆವಕೊಟ್ಟು ಸಿದ್ಧರ ಒಳಗ ಬೇಕಾದಂಗ ನೀವು ಪ್ರಶ್ನೆ ಮಾಡ್ರಿ.
ಹೌದಾ,
ಶೀತಾಳ ಬಿಂದಿಗೆ ಬಿಟ್ಟು ಇನ್ನೊಂದು ಹೆಸರು ಐತಿ, ಹಂಗಲ್ಲ ಅದು. ಶೀತಾಳ ಬಿಂದಿಗೆ ಬಿಟ್ಟೆ ಸಾವಿರಾರು ಹೆಸರು ಅದಾವ, ಹೌದಿಲ್ಲ?
ಹೌದಾ,
ಅದಕ್ಕ ಪ್ರಶ್ನೆ ಹಂಗೇನೋ ಮಾಡೋದಲ್ಲ, ಇದು ಪ್ರಶ್ನೆನೇ ಅಲ್ಲಿದು, ಪ್ರಶ್ನೆನೇ ಅಲ್ಲಿದು.
ಅಲ್ಲಿದು
ಅದಕ್ಕ ಇರ್ಲಿ. ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಆ ಎಷ್ಟೋತನ ಸಿದ್ಧರ ಪದ ಹಾಡಿದೆವು, ಅನ್ನಗಳಿಗೆ ಜನಪದ ಹಾಡಿದೆವು.
ಹೆಂಗ್ರಿವ? ಹೌದು,
ಆ ತಾಯಿ ಬಳಗದ ಮೇಲೆ ಒಂದು ಎರಡು ನುಡಿ ಹಾಡಿ ಆ ಪದ್ಯ ಮುಗಿಲಕ್ಕ ಬಂದದ, ಮುಗಿಸಿ ಚಾನ್ಸ್ ಕೊಡೋದದ.
ಹಾಡು. ಹೌದು,
ಹದಿನೆಂಟು ವಯಸ್ಸ ಆದ ಬಳಕ ಅವಾಗಳ ಲಕ್ಷ ಕೊಟ್ಟು ಕೇಳ್ರಿ ಮಾತಿದು.
ಹ ಹೌದು,
ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಹದಿನೆಂಟು ವಯಸ್ಸಾದ ಬಳಕ ಪ್ರಾಯಕ್ಕ ಬಂದ ಮ್ಯಾಲ ಮದುವೆ ಮಾಡಿ ಕೊಟ್ರಪ್ಪ ಅಂತಂದ್ರ ಅಲ್ಲಿ ಗಂಡನ ಮನಿ ಒಳಗ ಅಕ್ಕಿಗೆ ಕಷ್ಟ ಬಂದ ಕರೆ ಹೋಗಿ ಶಿವನಲ್ಲಿ ಕೇಳ್ಕೊತಾಳ.
ಹೆಂಗ್ರಿ ಮಾತ? ಹ ಹೌದು, ಏನಂತ?
ಏನಂತ ಕೇಳ್ಕೊತಾಳ ಕೇಳು.
ಹೌದು,
ಹುಟ್ಟ ಬಾರದ ಹೆಣ್ಣಿನ ಜಲುಮ ಈ ದೇಹ ಸುಡಲಿ ಕಷ್ಟ ಬರೆದನು
ಕಷ್ಟ ಬರೆದನು ಬ್ರಹ್ಮ ದೇವರು,
ಆ ಬ್ರಹ್ಮ
ಬ್ರಹ್ಮ ದೇವರು.
ಆ ಹುಟ್ಟಬಾರದ ಹೆಣ್ಣು
ಹೆಣ್ಣಿನ ಜಲುಮ
ಈ ದೇಹ ಸುಡಲಿ ಕಷ್ಟ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಸಾಕಿ ಸಲಹಿ
ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆರವಳದೆ, ಹುಟ್ಟಿದ ಮನೆಗೆರವಳದೆ ಕೊಟ್ಟ ಮನೆಗೆ ಧನ್ಯಳಾದೆ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಎನ್ನಿ ಹುಟ್ಟಿ ಕೊಟ್ಟ ಮನಿಗೆ ಬರದು ಹೆಣ್ಣಿನ ಈ ದೇಹ ಸುಡಲಿ
ಕಷ್ಟ ಬರೆದನ ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಬ್ರಹ್ಮ ದೇವರು ಬ್ರಹ್ಮ ದೇವರು
ಏ ದೂರಿ ನೂರಿನ ವರವನು
ನೋಡ್ಯಾರ
ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತ
ಮಾತನಾಡ್ಯಾರ
ಆ ಗಟ್ಟಿ ಮಾ
ಮಾಡ್ಯಾರ
ದೂರಿ ನೂರಿನ ಗಂಡನು
ನೋಡ್ಯಾರ
ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತ
ಮಾತನಾಡ್ಯಾರ.
ಮದುವೆ ಮಾಡ್ಯಾರ. ಕರಿಯ ಕಂಬಳಿ
ಗದ್ದಿಗೆ ಆಸಿ ಬೆಳ್ಳಿ ಬಂಗಾರ ರೊಕ್ಕ ಎನಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಜೀವ ನನ್ನ ಬಂದ ಹೆಣ್ಣಿನ ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಏ ತಾಯಿ ತಂದೆ
ಅಣ್ಣ ತಮ್ಮರು
ಈ ಜೀವ ಅವರ ಕರುಳ
ಕರುಳ ಕುಡಿಯಳುವುದೇ ಮರೆತಾರು
ಆ ನನ್ನ ತವ
ತವರವರು.
ತಾಯಿ ತಂದೆ ಅನ್ನ
ಅಣ್ಣ ತಮ್ಮರು
ಈ ಜೀವ ಅವರ ಕರುಳ ಕುಡಿಯ
ಕುಡಿಯಳುವುದೇ ಮರೆತಾರು, ನನ್ನ ಮರೆತಾರು.
ಹುಟ್ಟಿದ ಮನೆಯ
ಹೆಣ್ಣು ಮರಸಿ ಕೊಟ್ಟ ಮನೆ ನಿನಗೆಂದು ತಿಳಿಸಿ,
ಕರುಳಿನ ಕಂಬನಿ
ಕಂಬನಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಗಂಡನ ಜೊತೆಯಲ್ಲಿ ಹುಟ್ಟಬಾರದು ಹೆಣ್ಣು ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ
ಕಷ್ಟ ಬರೆದನು ಬ್ರಹ್ಮ ದೇವರು,
ಆ ಬ್ರಹ್ಮ
ಬ್ರಹ್ಮ ದೇವರು.
ಆ ದೂರಿನೂರಿಗೆ ಧಾರೆ ಎರೆ
ಎರೆದಾರ
ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ
ಮಾಡಿ ಕೊಟ್ಟಾರ
ಆ ನನ್ನ ಮರೆ
ಮರೆತಾರ
ನೂರೆ ನೂರಿಗೆ ಧಾರೆಯರ
ದಾರಿ ಎರೆದಾರ
ನನ್ನ ಅತ್ತವರವರು ರೊಕ್ಕಿ ನಾಶಕ
ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ
ಆ ನನ್ನ ಮರೆ
ನನ್ನ ಮರೆತಾರ.
ನಡೆದು ನಡೆದು
ಬೇಸರಾಯಿತು ಕಟ್ಟಿದ ಬುತ್ತಿದಾರಾಗಾಯ್ತು, ಹೊತ್ತ ಮುಳುಗುವದೊಂದೇ ಉಳಿತು, ಹೊತ್ತ ಮುಳುಗುವದೊಂದೇ ಉಳಿತು, ಅತ್ತೆ ಮನೆ ಕಡೆಯಾಯ್ತು, ಹುಟ್ಟಬಾರದು ಹೆಣ್ಣಿನ ಜಲುಮ.
ಹೊತ್ತ ಅತ್ತೆ ಮನೆಯೇ ಈ ದೇಹ ಸುಡಲಿ ಕಷ್ಟ ಬ್ರಹ್ಮ
ಕಷ್ಟ ಬರೆದನ ಬ್ರಹ್ಮ ದೇವರು, ಬ್ರಹ್ಮ ದೇವರು,
ಬ್ರಹ್ಮ ಆ ಬ್ರಹ್ಮ ದೇವರು ಏ ಬ್ರಹ್ಮ ದೇವರು.
ದೇವರು.
ಬೀರೋನ ಇದ ಹಾಡಿಷ್ಟೇನ ತಾಯಿ ಬಳದವ್ರು ಕೂತಾರ ನೋಡು, ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲರಿಗೆ ಮನ ಮುಟ್ಟುದಿಲ್ಲ.
ಆಯ್ತು. ಆಹಾ, ಮುಟ್ಟಂಗಿಲ್ರಿ ಅವ.
ಯಾರಿಗ ಅರ್ಥ ಆಗ್ತದ?
ಮತ್ತೆ ಯಾರು ತಕ್ಕದ?
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಅವರಿಗೆ ಮಾತ್ರ ಇದು ಹಾಡ ಅರ್ಥ ಆಗ್ಲಕ್ಕ ಸಾಧ್ಯ ಐತಿ ಅಂತಕ್ಕಂತ ಮಾತನ್ನ ಹೇಳಿ, ಹೆಣ್ಣಾಗಿ ಹುಟ್ಟಿ ಆ ಏನಪ್ಪಾ ಅಂತ ಕೇಳಿದ್ರ ಗಂಡನ ಮನಿ ಒಳಗ ಗಂಡನ ಮನಿಗೆ ಹೋಗಕ್ಕಿಂತ ಮೊದಲ ತವ್ರ ಮನಿ ಒಳಗಿದ್ದಾಕರೆ ಆಕಿನ ಮನಸ್ಸಿಗೆ ಬಂದಿದ್ದು ಉಡತಾಳ, ಆಕಿನ ಮನಸ್ಸಿಗೆ ಬಂದಿದ್ದು ತೊಡತಾಳಕ್ರೆ.
ಆಹಾ, ಹೇಳಿ. ಹೌದು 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 ಹೌದಾ?
ಗಂಡನ ಮನಿ ಬಳಕ ಹೋದ ಬಳಕ ಅಲ್ಲಿ ಗಂಡನ ಮನಿ ಒಳಗ ಹೆಂಗ ಹೇಳ್ತಾರಂಗ ಕೇಳ್ಬೇಕಯ್ಯ.
ಏನಕ್ಕದ? ಹೌದ್ರಿ, ಹೌದು ಹೌದು.
ಆಕಿಗೆ ಇಷ್ಟ ಇರ್ಲಿಲ್ಲ ಅಂದ್ರು ಸಹಿತ ಆಕಿನ ಆಸೆ ಆಕಿನ ಕನಸುಗಳು ಎಲ್ಲಾ ಮುಚ್ಚಿಟ್ಟು ಅವ್ರ ಇಷ್ಟ ಬಂದಂಗ ಅವ್ರಿಗೆ ಹೆಂಗ ಇಷ್ಟ ಇರ್ತದ ನೋಡು ಹಂಗ ನಡಿಬೇಕಾಗ್ಯದ.
ಆಹಾ, ಹೌದು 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 ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಅದಕ್ಕೆ ಹೆಣ್ಣಿಗೆ ಜಗದ ಕಣ್ಣಂದಾರ, ಹೆಣ್ಣಿಗೆ ಭೂಮಿಗೆ ಹೋಲಿಸ್ಯಾರ, ಹೆಣ್ಣಿಗೆ ನೀರಿಗೆ ಹೋಲಿಸ್ಯಾರ, ಹೆಣ್ಣಿಗೆ ಅನ್ನಕ್ಕೆ ಹೋಲಿಸ್ಯಾರ.
ಅಂದಾರ. ಹೌದು ಹೌದು. ಹೋಲ್ಸ್ಯಾರಿವ.
ಯಾಕಪ್ಪ ಅದಕ್ಕೆ ಕೇಳಿದ್ರ ಹೆಣ್ಣು ಬಹಳ ತ್ಯಾಗಮಯಿ ಅದಳ.
ಹೌದು
ಒಂದ್ ತಾಯಿ ಮಗುವಿಗೆ ಜನ್ಮ ಕೊಡ್ಬೇಕಾಗಿತ್ತಪ್ಪ ಅದಕ್ಕೆ ಕೇಳಿದ್ರ ಅಕ್ಕಿಗೆ ಒಂದದು ಮರು ಜನ್ಮ ಸಿಕ್ಕಂಗ, ಹೌದಿಲ್ಲ?
ಅದ. ಹೌದ್ರಿ, ಹೌದು ಹೌದು ಹೌದು.
ಅಟ್ಟ ತ್ರಾಸ ಆ ತಾಯಿ ನಮಗ ಅಷ್ಟು ತ್ರಾಸ ಪಡ್ಕೊಂಡ ನಮಗ ಹಡ್ದಿರ್ತಾರ ಕರೆ.
ಹೌದ.
ಮುಂದ ಅವರಿಗೆ ವಯಸ್ಸಾದ ಬಳಕ ನಾವು ಚಂದ ಅವರಿಗೆ ನೋಡ್ಕೊಂಡಂತಕ್ಕಂತ ಮಾತನ್ನ ಹೇಳಿ ಆ ಬಾಳೆನ ಮಾತಾಡುವಂತ ಮಾತಿಲ್ಲ.
ಹಾ, ಹೇಳಿ ಒಂದ್ ನುಡಿ ಕ್ಯಾಲಿ ಹಾಡಿ.
ಕ್ಯಾಲಿನ ಹಾಡ್ಲತ್ತಿದಿ ಚಾಳ ದಾಟಿ ಹೆಂಗ ಕೇಳ.
ಹೌದು, ಒಂದ್ ನುಡಿ ಹೆಂಗೋ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ.
ಮಾಡತಿ ಸಂಸಾರ. ಓ ನಿನ್ನ ಸಲುವಾಗಿ ತಂದೆ ತಾಯಿಂದಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗೆ ನಿನ್ನ ದೂರ, ಮನಸ್ಸಿನ್ಯಾಗ ಕರ್ದಂಗಕ್ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟೋದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ.
ಬಡಿತಾರ.
ನೆಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಆಸೆ ಬಾಳ ಕೇಳರಿ ನೀವು ಹೇಸಿ ಜಲ
ಹೇಸಿ ಜನ್ಮಕ
ಮಂದೆಯ ಗೋನ ಮುರಿದು ತಿನ್ನುವ ಜನ
ಬಾಳಾರ ಮರತೇಕ.
ಬಾಳಾರ ಮರತೇಕ.
ಏ ಆಸೆ ಬಾಳ ಕೇಳರಿ ನೀವ ಹೇಸಿ ಜಲ
ಹೇಸಿ ಜನ್ಮಕ
ಮಂದಿಯ ಗೋನು ಮುರಿದು ತಿನ್ನುವ ಜನ
ಬಾಳಾರ ಮರತೇಕ.
ಬಾಳಾರ ಮರತೇಕ.
ಸತ್ಯದ ದಾರಿ ಬಿಟ್ಟು ನೀನು ನಡಿ,
ನಡಿಬೇಡ ಸುಮ ಸುಮಕ,
ಸತ್ಯದ ದಾರಿ ಬಿಟ್ಟು ನೀನು ನಡಿ,
ನಡಿಬೇಡ ಸುಮ ಸುಮಕ.
ನಿನ್ನ ಭಾವ ಸುದ್ದ ಇದ್ದಾರ ಕಡಿಮೆ ಎಲ್ಲೋ ಭಾಗ್ಯ
ಎಲ್ಲ ಭಾಗ್ಯಕ
ಭಾಗ್ಯಕ
ಎಲ್ಲೋ ಭಾಗ್ಯಕ.
ಭಾಗ್ಯಕ.
ಹೆಂಗ ಬಂದಿ ಹಂಗೆ ಹೊಟ್ಟೆ ತಿಳಿಲಿಲ್ಲ ನಿನ್ನ ಮಾನಕ, ತೆರವಲ್ಲ ಯಾವುದು ತಿಳಿಯ ತಮ್ಮ ಬ್ಯಾಡನೆ
ಮನಕ ಬ್ಯಾಡನಿ ಮುರುಕ.
ಓ ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ, ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ.
ಜಳಕ.
ಹೆಂಗ ಬಂದೆ ಹಂಗೆ ಹೊಂಟೆ ತಿಳಿದಿಲ್ಲ ನಿನ್ನ ಮಾನಕ. ಇರವಲ್ಲ ಯಾವುದು ತಿಳಿಯೋ ತಮ್ಮ ಆಗ ಬ್ಯಾಡ ನೀ ಮೂರ್ಖ.
ಬ್ಯಾಡನಿ ಮುರುಕ.
ಏ ಆಶೆ ಬಾಳ ಕೇಳರಿ ನೀವು ಹೇಸಿ ಜಲಮಕ,
ಏತಿ ಜನ್ಮಕ
ಮಂದಿಯ ಗೋನು ಮುರಿದು ತಿನ್ನುವ ಜನ ಬಾಳಾರ ಮರತೇಕ.
ಬಾಳಾರ ಮರ್ತೇಕ.
ಏ ಸತ್ಯದ ದಾರಿ ಬಿಟ್ಟು ನೀನು ನಡಬೇಡ,
ನಡಿಬೇಡ ಸೋಮ ಸುಮಕ,
ಸತ್ಯದ ದಾರಿ ಬಿಟ್ಟು ನೀನು ನಡಿ,
ನಡಿಬೇಡ ಸುಮ ಸುಮಕ.
ನಿನ್ನ ಭಾವ ಸುದ್ದ ಇದ್ದಾರ ಕಡಿಮೆ ಎಲ್ಲೋ ಭಾಗ್ಯ ಎಲ್ಲೋ ಭಾಗ್ಯಕ.
ಭಾಗ್ಯಕ ಎಲ್ಲೋ ಭಾಗ್ಯಕ.
ಏ ಹೆಂಗ ಬಂದೆ ಹಂಗೆ ಹೊಂಟೆ ತಿಳಿಲಿಲ್ಲ ನಿನ್ನ ಮಾನ, ತಿರವಲ್ಲ ಯಾವುದು ತಿಳಿಯೋ ತಮ್ಮ ತಮ್ಮ ಬ್ಯಾಡನೆ ಮೂರ್ಖ.
ಇಲ್ಲ ಮನಕ ಬ್ಯಾಡನಿ ಮುರುಕ.